ಯಾಕಂದ್ರೆ ಅಂತ ದಿಟ್ಟ ಆ ಒಂದು ಧೀರತನ ಯಾರಿಗಿತ್ತು ಅಂತಂದ್ರೆ ಮಡಿವಾಳ ಮಾಚಯ್ಯನಿಗಿತ್ತು ಅಂತ. ಎಲ್ಲ ಶರಣ ಸಮೂಹ ಅಂದು ಬಿಜ್ಜಳನ ಒಂದು ಆಸ್ಥಾನದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಒಂದು ಸನ್ನಿವೇಶಕ್ಕೆ ಸಂದಿಗ್ಧ ಪರಿಸ್ಥಿತಿಯಲ್ಲಿ ತೊಡಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಧೈರ್ಯವನ್ನ ತುಂಬಿರ್ತಕ್ಕಂಥ ಮಡಿವಾಳ ಮಾಚಯ್ಯ ಅಂದಿನ ಕಲ್ಯಾಣ ನಾಡನ್ನ ಒಂದು ಶ್ರೀಮಂತಗೊಳಿಸ್ಲಿಕ್ಕೆ ಮಡಿವಾಳ ಮಾಚಯ್ಯನ ಪಾತ್ರನೂ ಕೂಡ ಬಹಳಷ್ಟಿದೆ ಅಂತ ಶರಣರು ತಮ್ಮುಂದಿಗಾಗ್ಲೇ ಹೇಳಿದ್ದಾರೆ. ಹಾಗಾಗಿ ನಾವು ಕೂಡ ಏನಂತಂದ್ರೆ ಇವತ್ತಿನ ದಿನಮಾನದಲ್ಲಿ ಮಡಿವಾಳ ಮಡಿವಾಳ ಅಂತ ನಿಂತ್ಕೊಂಡ್ರೆ ಮಡಿ ಮಾಡ್ಕೊಂಡೇ ಇರ್ಬೇಕಾಗ್ತಿದೆ ಹೊರತು ಅದನ್ನ ಒಂದ್ ಸ್ವಲ್ಪ ನಾವು ಬದಲಾಯಿಸ್ಕೊಳ್ತಕ್ಕಂಥ ಒಂದು ಸ್ಥಿತಿಯಲ್ಲಿ ನಮ್ಮ ಮಕ್ಕಳಿಗೆ ಆ ರೀತಿಯಾದಂತ ಒಂದು ಶೈಕ್ಷಣಿಕವಾಗಿ ಮುಂದುವರಲಿಕ್ಕೆ ಅವಕಾಶಗಳನ್ನ ಮಾಡಿಕೊಡ್ಬೇಕಾಗ್ತಿದೆ. ಯಾಕಂದ್ರೆ ನಿಮಗೆ ಗೊತ್ತಿರ್ಬೇಕು, ಇಡೀ ಭಾರತದಲ್ಲಿ ಅತ್ಯಂತ ಕನಿಷ್ಠ ಜೀವನವನ್ನು ನಡೆಸ್ಕೊಂಡು ಬರ್ತಕ್ಕಂಥ ಯಾವ್ದಾದ್ರು ಜಾತಿ ಇತ್ತು ಅಂದ್ರೆ ಅದು ಮಡಿವಾಳ ಜಾತಿ ಅನ್ನುವಂಥದ್ದು. ಒಂದು ಬಟ್ಟೆಯನ್ನ ನಾವು ತೊಳೆದು ಇಸ್ತ್ರಿ ಮಾಡಿದ್ವಿ ಅಂದ್ರೆ ಹಬ್ಬ ಹಬ್ಬ ಅಂದ್ರೆ 25 ರೂಪಾಯಿ ತಗೊಳ್ಬೋದು. ಅದಕ್ಕಿಂತ ಹೆಚ್ಚಿಗೆ ಯಾರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ತಮ್ಮ ಮನೆಯಲ್ಲಿ ತಾವೇ ಐರನ್ ಮಾಡ್ಕೊಂಡು ಜೀವನವನ್ನು ಸಾಗಿಸ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ತಿದೆ. ಆದ್ರೆ ಮುಂದಿನ ದಿನಮಾನದಲ್ಲಿ ನಮ್ಮ ಮಕ್ಕಳ ಭವಿಷ್ಯ ಏನಾಗ್ತಿದೆ ಅನ್ನುವಂಥದ್ದನ್ನು ವಿಚಾರ ಮಾಡ್ಬೇಕಾಗ್ತಿದೆ. ಯಾಕಂದ್ರೆ ಈಗ ನಾವು ಈಗ ಎಲ್ಲ ಸಾಕಷ್ಟು 900 ವರ್ಷಗಳಿಂದ ಅವತ್ತಿನ ದಿನದಿಂದ ಇವತ್ತಿಗೂ ಕೂಡ ಇದೇ ಜಾತಿಯನ್ನ ನಾವು ಮುಂದುವರ್ಕೊಂಡು ಹೋದ್ರೆ ನಮ್ಮನ್ನ ನೋಡುವಂತ ಸ್ಥಿತಿ ಏನಾಗಿದೆ ಅಂದ್ರೆ ಬೇರೆ ನಮಗಿಂತ ಕೆಳಗಿನಲ್ಲಿರ್ತಕ್ಕಂಥ ಇದಿರ್ತಕ್ಕಂಥ ಸನ್ನಿವೇಶದಲ್ಲಿ ಕೂಡ ನಮ್ಮನ್ನು ಕೀಳಾಗಿ ಕಾಣ್ತಕ್ಕಂಥ ಸಮಾಜದಲ್ಲಿ ನಾವು ಬದುಕ್ತಕ್ಕಂಥದ್ದಾಗ್ತಿದೆ. ಹಾಗಾಗಿ ನಾವು ಏನಾದ್ರೂ ಮೇಲೆ ಬರ್ಬೇಕಾಗಿತ್ತು ಅಂತಂದ್ರೆ, ನಾವು ಅವರು ಸರಿಸಮಾನವಾಗಿ ಇರ್ಬೇಕಾಗಿತ್ತು ಅಂತಂದ್ರೆ ನಮ್ಮ ಮಕ್ಕಳಿಗೆ ನಮ್ಮ ವೃತ್ತಿಯನ್ನ ಪರಿಚಯಿಸೋದು ಬೇಡ. ನಮ್ಮ ವೃತ್ತಿ ಏನಿದೆ ಅದನ್ನ ನಾವು ಕೊನೆಗೊಳಿಸೋಣ. ನಮ್ಮ ಮಕ್ಕಳಿಗೆ ಏನಾದ್ರೂ ಹೊಸತನವನ್ನ, ಹೊಸ ವೃತ್ತಿಯನ್ನ, ಹೊಸ ಉದ್ಯೋಗವನ್ನ ಕಲಿಸಿಕೊಡೋದ್ರಲ್ಲಿ ಏನಾದ್ರೂ ಸಹಾಯವನ್ನ ಬೇಡುವಂತ ರೀತಿಯಲ್ಲಿ ನಾವು ಇರ್ಬೇಕಾಗ್ತಿದೆ. ಇದರಿಂದ ಯಾರು ಶ್ರೀಮಂತ ಆಗಲ್ಲ, ಬಡವರು ಆಗ್ತವೆ ಹೊರತು ಶ್ರೀಮಂತ ಆಗಲ್ಲ. ಇದು ನನಗೆ ಗೊತ್ತಿರ್ತಕ್ಕಂಥದ್ದು. ನಾನು ಕೂಡ ಇಸ್ತ್ರಿಯನ್ನು ಮಾಡಿಕೊಂಡು ಈ ಸ್ಥಾನಕ್ಕೆ ಬಂದಿರತಕ್ಕಂಥದ್ದು. ನಾನೇನು ಸರ್ಕಾರಿ ನೌಕರಿ ಹೊಂದಿರತಕ್ಕಂಥನಲ್ಲ, ಆದ್ರೆ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥನಾಗಿದ್ರು ಕೂಡ ನಾನು ಕೂಡ ಇಸ್ತ್ರಿ ಮಾಡೇ ಬಂದಿದ್ದೀನಿ. ನಮ್ಮ ಅತ್ತಿಗೆ ಜೊತೆಗೆ, ನಮ್ಮ ಕುಟುಂಬದವರ ಜೊತೆಗೆ ಇಸ್ತ್ರಿ ಮಾಡ್ಕೊಂಡು ಬಂದಿದ್ರು ಕೂಡ ಇವತ್ತೇನಾಗಿದೆ ಅಂದ್ರೆ ನಾನೆಲ್ಲ ನೋಡ್ಕೊಂಡು ಬಂದಿರ್ತಕ್ಕಂಥದ್ದಾಗಿದ್ರಿಂದ ಇವತ್ತು ನನಗೆ ಗಂಗಾವತಿ ಈ ಸಾಹಿತ್ಯ ಬಳಗದವರು ಗಂಗಾವತಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಅಂತೇಳಿ ನನ್ನನ್ನ ನೇಮಕ ಮಾಡಿ ಜವಾಬ್ದಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥದ್ದಾಗಿದೆ ಅಂತ. ಹಾಗಾಗಿ ಇವತ್ತು ಬಹಳಷ್ಟು ಜವಾಬ್ದಾರಿಗಳಿದ್ರೂ ಕೂಡ ಅಂತ ಒಂದು ಯಾಕಂತ ನಾವು ರಾಜಕೀಯವಾಗಿ ಮೇಲೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ರಾಜಕೀಯದವರು ನಮ್ಮನ್ನ ಗುರುಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ನಮ್ಮ ಓಟ್ನಿಂದ ಯಾವ ಒಬ್ಬ ರಾಜಕಾರಣಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಗ್ರಾಮ ಪಂಚಾಯತಿ ಸದಸ್ಯನ ಗೆಲ್ಲಲ್ಲ, ನಗರಸಭೆ ಸದಸ್ಯನ ಗೆಲ್ಲಲ್ಲ. ಹಾಗಾಗಿ ನಾವ್ ಏನೇ ಹೋರಾಟ ಮಾಡಿದ್ರು ಕೂಡ ಆ ಹೋರಾಟಗಳು ಏನಾಗ್ತಪ್ಪ ಅಂತಂದ್ರೆ ಬರೀ ಕೇವಲ ಪತ್ರಗಳಲ್ಲಿ ಇರ್ತವೆ ಹೊರತು ಯಾವ ಮುಖ್ಯಮಂತ್ರಿಗೂ ಮುಟ್ಟಲ್ಲ, ಪ್ರಧಾನಮಂತ್ರಿಗೂ ಮುಟ್ಟಲ್ಲ. ನಾವೇನು ರಿಸರ್ವೇಶನ್ ಮೀಸಲಾತಿ ಪಡ್ಕೊಳ್ಬೇಕಂತ ಹೋರಾಟ ಮಾಡ್ತೀವಿ. ಆ ಮೀಸಲಾತಿಯ ಬದಲು ಶೈಕ್ಷಣಿಕ